ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಕಟಕ್ ರಾಶಿಯವರ ಮೇ ತಿಂಗಳ NO contact Reading ಮಾಡ್ತಾಯಿದ್ದೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ಸೋರ್ಡ್ಸ್ ಬಂದಿದೆ, ಸೆಕೆಂಡ್ ತ್ರೀ ಆಫ್ ವಾಂಡ್ಸ್ ಬಂದಿದೆ, ಥರ್ಡ್ ನನಗೆ ಟೂ ಆಫ್ ವಾಂಡ್ಸ್ ಬಂದಿದೆ. Somebody is who's trusted out ಅಂತ ಹೇಳುತ್ತೆ. ಮೇ ಬಿ ಇದು NO contact Reading ಅಂತ ಇದ್ದರು ಏನೋ ಒಂದು ಡ್ರಾಮಾ ಥರ ಆಗಿ ಏನೋ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಕೂಡ್ಬಿಟ್ಟು ಮತ್ತೆ ನಿಮಗೆ ಒಟ್ಟಿಗೆ ಕಳಿಸಿರ್ಬೋದು, ನೀವು ಸಪ್ರೇಟೆಡ್ ಆಗಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದ ಮೇಲೆ ಅಂತ ಅನಿಸುತ್ತೆ ಕೆಲವರಿಗೆ. ಇಲ್ಲಿ ಏನು ಅಂದರೆ ಮತ್ತೆ ಅದೇ ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ ಅದರ್ ಪರ್ಸನ್ದು. ಸೊ ಇದು ತುಂಬ ದೂರ ಹೋಗೋಲ್ಲ, ಇವ್ರನ್ನ ಬಿಟ್ಬಿಡಬೇಕು ನಾನು, ಇವ್ರನ್ನ ಅವ್ರ ಮನೆಗೆ ಕಳಿಸ್ಬಿಡ್ಬೇಕು ಅನ್ನೋ ಫೀಲಿಂಗ್ ಇದೆ ನಿಮ್ಮ ಪಾರ್ಟ್ನರ್ಗೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. Very difficult kind of energy ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ other person parents and like ಇನ್ಲಾಸಿಂದ ತುಂಬ ಪ್ರಾಬ್ಲಮ್ಸ್ ನೀವು ಅನುಭವಿಸ್ಬೋದು, ಮುಂದೆ ಕೂಡ ಅದಾಗ್ಬೋದು ಅಂತ ಹೇಳ್ತೀನಿ. ಇನ್ ಕೇಸ್ ನಿಮಗೆ ನೋ ಕಾಂಟ್ಯಾಕ್ಟಲ್ಲಿ ಇನ್ನೂ ಕೆಲವ್ರಿಗೆ ನಾನು ಹೇಳ್ತೀನಿ, ತುಂಬ ಎನರ್ಜೀಸ್ ಯಾವ ಥರ ಇದೆ ಅಂದರೆ ಬ್ಲೇಮ್ ಗೇಮ್ಸ್ ಇದೆ. So my way is a right way ಅನ್ನೋದು, ನಿಮಗೆ ಅದರ್ ಪರ್ಸನ್ನು ಅದೇ ಥರ, ಇಬ್ರಿಗೂ ಈಗೋ ಇದೆ. There is a no compatibility. So ಯಾರ ಹತ್ರನೂ ಕಾಂಪ್ರಮೈಸ್ ಆಗುವಂಥ ಗುಣ ಇಲ್ಲ ಅಂತ ಅನಿಸುತ್ತೆ. ತುಂಬಾ ಆ್ಯರೋಗೆನ್ಸಿ ಇದೆ, ನಾನು ಹೇಳ್ದಂಗೆ ಆಗಬೇಕು, ನಾನೇ ಕರೆಕ್ಟು, ನಾನೇ ಮೇಲೆ ಅನ್ನೋದು. ಫೋರ್ತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಮತ್ತು fifth Empress card, sixth eight of swords ಬಂದಿದೆ. ಬಟ್ ಲಕ್ ಆ್ಯಂಡ್ ಕೆರಿಯರ್ ಗ್ರೋತಲ್ಲಿ ಯಾವುದೇ ಕಮ್ಮಿ ಇಲ್ಲ ನಿಮಗೆ. ನೀವು ತುಂಬ ಲೈಕ್ ಹೇಳಬೇಕಂದ್ರೆ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ ಇಬ್ಬರ ಮಧ್ಯೆ. ಹೇಳೋದಾದರೆ ಸ್ವಲ್ಪ ಕಾಂಪ್ರಮೈಸ್, ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಸೊ ಲೈಫು is. ಇಲ್ಲಿ ಏನಂದರೆ ಸ್ಪೆಷಲಿ ಕಟಕ್ ರಾಶಿಯವರು ಲೇಸಿಯೆಸ್ಟ್ ಪೀಪಲ್ಲು. ಯಾರು ಅವ್ರಿಗೆ ಎಮೋಷ್ನಲಿ ಅಥವಾ ಈವನ್ ಫಿಸಿಕಲಿ ಕೂಡ ಕೆಲಸ ಕೊಡಬಾರ್ದು. ಅವ್ರು ಯೋಚನೆ ಮಾಡೋಕ್ಕೂ ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತೀರಾ ಅಂತ ಅನಿಸುತ್ತೆ. ವಿಯರ್ಡ್ ಅಂತ ಅನಿಸ್ಬೋದು ನಾನು ಹೇಳ್ತಾ ಇರೋದು, ನಾನು ಇನ್ ಜನರಲ್ ಹೇಳ್ತಾ ಇದ್ದೀನಿ. ಸೊ ಸಮಥಿಂಗ್ ಎಲ್ಲನೂ ಅದಾಗದೇ ಆಗಿಬಿಡ್ಬೇಕು ನಿಮಗೆ ಅಂತ, ಅದು ನಿಮ್ಮ ಲೈಫಲ್ಲಿ ಆಗ್ತಾ ಇರುತ್ತೆ ಕೂಡ. ಕೆಲವ್ರಿಗೆ ವಿಯರ್ಡ್ ಅಂತ ಅನ್ನಿಸ್ಬೋದು, ಲಕ್ಕಿಯೆಸ್ಟ್ ಕೆಲವ್ರು ಇರ್ತಾರೆ ಪರ್ಸನ್ಸಲ್ಲಿ, ಅಲ್ಲಿ ಕಟಕ್ ರಾಶಿಯವರು ಬರ್ತಾರೆ ಆ ಕ್ಯಾಟಗರಿಯಲ್ಲಿ. ಎಲ್ರಿಗೂ ಅನ್ವಯಿಸಲ್ಲ, ಕೆಲವ್ರಿಗೆ. ನಾನು ತುಂಬ ರೀಡಿಂಗ್ಸ್ನ ಮಾಡಿರೋದ್ರಿಂದ ಹೇಳ್ತೀನಿ. Very wealthy and satisfied, like love cum arrange marriage ಆಗಿಬಿಟ್ಟು ಚೆನ್ನಾಗಿರೋರು ಕಟಕ್ ರಾಶಿಯಲ್ಲಿ ಇರ್ತಾರೆ. ಸೊ ಸಮಥಿಂಗ್ ಕಂಪ್ಯಾಟಿಬಿಲಿಟಿ ಇರುತ್ತೆ, ಎಲ್ಲ ಇರುತ್ತೆ ಅವ್ರ ಹತ್ರ. ಬಟ್ ತಾಳ್ಮೆ ಇರಲ್ಲ, ಪೇಷನ್ಸ್ ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಸೋಲ್ಮೇಟ್ ಕನೆಕ್ಷನಲ್ಲಿದ್ದರೂ ಕೂಡ ಅವ್ರಿಗೆ ಏನೋ ಸರಿ ಇಲ್ಲ, ಈ ವ್ಯಕ್ತಿ ಮ್ಯಾಚ್ ಆಗ್ತಾ ಇಲ್ಲ, he is not that person ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನೆಲ್ಲ ಬಿಟ್ಬಿಡಿ, ಸಮಾಧಾನದಿಂದ ಇರಿ ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ಇವಾಗ ಸದ್ಯಕ್ಕೆ ನೋ ಕಾಂಟ್ಯಾಕ್ಟಲ್ಲಿದ್ದರು, ಸೊ ಅದರ್ ಪರ್ಸನ್ಗೆ ಸಾರಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನೀವೇ ಕೇಳಬೇಡಿ, ಪ್ಯಾಚಪ್ ಆಗಿಬಿಡಿ, ಚೆನ್ನಾಗಿರಿ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಬೇಗ ಹರಿಯಪ್, ನಾನು ರೀಡಿಂಗ್ಸ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you.